ಮುಂಚಿತವಾಗಿ ನನ್ನ ಪರಿಚಯ ಮಾಡಿಕೊಟ್ಟ ಹಾಗೆ ಸರ್, ನನ್ನ ಹೆಸರು ಸುಪ್ರಿಯಾ ನಿಂಗಪ್ಪ ಖೋತ್. ನಾನು ಈ ಶಾಲೆಯ ಹಳೆಯ ವಿದ್ಯಾರ್ಥಿನಿ. ಈ ಸದ್ಯ ನಾನು ಅಬಕಾರಿ ಇಲಾಖೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಸೇವೆ ಸಲ್ಲಿಸುತ್ತಿದ್ದೇನೆ ರಾಣೆಬೆನ್ನೂರು ವಲಯದಲ್ಲಿ. ಶಾಲೆ ಒಂದರಿಂದ ಸೆವೆಂತ್ ವರೆಗೂ ಇದೇ ಶಾಲೆಯಲ್ಲಿ ಕಲ್ತಿದ್ದು. ನಂತರ ಆ, ಪ್ರೌಢಶಾಲೆಯನ್ನು ಸಿದ್ದೇಶ್ವರ ಪ್ರ- ಶಾಲೆಯಲ್ಲಿ ಮುಗಿಸಿ, ನಂತರ ಸೈನ್ಸ್ ವಿಭಾಗವನ್ನು ಆಯ್ಕೆ ಮಾಡಿಕೊಂಡು ಬಿ ಎಲ್ ಡಿ ಜಮಖಂಡಿ ಕಾಲೇಜಲ್ಲಿ ಪೂರೈಸಿರುತ್ತೇನೆ. ನಂತರ ಕಂಪ್ಯೂಟರ್ ಸೈನ್ಸ್ ಅಂಡ್ ಇಂಜಿನಿಯರಿಂಗ್ ಅಲ್ಲಿ ನಾನು ರಾಣೆಬೆನ್ನೂರು ರಾಣೆಬೆನ್ನೂರಲ್ಲಿ ಇಂಜಿನಿಯರಿಂಗ್ ತರಳಬಾಳು ಮಠದಲ್ಲಿ ಮುಗಿಸಿರುತ್ತೇನೆ. ಆ, ನಂತರ ನಾನು ಎಲ್ಲರಂತೆ ಬೆಂಗಳೂರಿಗೆ ಹೋಗ್ತೀನಿ. ಬೆಂಗಳೂರಲ್ಲಿ ಏನಪ್ಪಾ ಅಂತಂದ್ರೆ ಕಂಪ್ಯೂಟರ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತೇನೆ ಒಂದೂವರೆ ವರ್ಷ. ಅಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ನನಗೆ ಅಷ್ಟೇ ಇಷ್ಟ ಆಗೋದಿಲ್ಲ. ಯಾಕಪ್ಪ ಅಂತಂದ್ರೆ ನಾಲ್ಕು ಮಧ್ಯೆ ಗೋಡೆ ಮಧ್ಯೆ ಕುಂತು ನಾನು ಕಂಪ್ಯೂಟರ್ ವರ್ಕ್ ಮಾಡೋದು ಅಷ್ಟು ಸುಟೇಬಲ್ ಅಂತ ಸ್ಯಾಟಿಸ್ಫ್ಯಾಕ್ಷನ್ ಅನ್ಸಂಗಿಲ್ಲ ನನ್ ನನಗ. ಯಾಕಪ್ಪ ಅಂತಂದ್ರ ನನ್ನಲ್ಲಿ ಆಲ್ರೆಡಿ ನಾನು ಪೇರೆಂಟ್ಸ್ ಆಗಿರ್ಲಿ ಅಥವಾ ನನ್ನ ಟೀಚರ್ಸ್ ಆಗಿರ್ಲಿ, ನನ್ನಲ್ಲಿ ಲೀಡರ್ಶಿಪ್ ಕ್ವಾಲಿಟೀಸ್ ಅನ್ನ ಬೆಳೆಸಿದ್ರು. ಆದ್ರೆ ನಾನು ಪಬ್ಲಿಕ್ ಜೊತೆ ಕಾಂಟ್ಯಾಕ್ಟ್ ಮಾಡ್ಬೇಕು, ಆ, ನಾನು ಜನಗಳ ಸೇವೆ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಅಲ್ಲಿಂದ, ಯಾಕೋ ನನಗದು ಮನಸ್ಸಿಗೆ ಒಪ್ಲಿಲ್ಲ. ಆದ ಕಾರಣ ನಾನು ಅದು ಜಾಬ್ ರಿಸೈನ್ ಮಾಡಿ ಸೀದಾ ಧಾರವಾಡಕ್ಕೆ ಬಂದೆ. ಧಾರವಾಡಕ್ಕೆ ಬಂದು ಏನು ಏನ್ ಮಾಡ್ಬೇಕಪ್ಪ ಅಂತಂದ್ರ, ಅಲ್ಲಿ ಧಾರವಾಡಕ್ಕೆ ಬಂದ್ಮ್ಯಾಗ ನನಗ ಅನೇಕ ಕೋಚಿಂಗ್ ಸೆಂಟರ್ಗಳು ಪರಿಚಯ ಅದು. ಅಲ್ಲಿ ಅದು ಪ್ರತಿಷ್ಠಿತ ಒಂದು ಕೋಚಿಂಗ್ ಸೆಂಟರ್ ಒಳಗ ನಾನು ಸೇರ್ಕೊಂಡು ಕೋಚಿಂಗ್ ತಗೊಂಡೆ. ಕೋಚಿಂಗ್ ತಗೊಂಡಾದ್ಮೇಲೆ ನೆಕ್ಸ್ಟ್ ಕಾಲ್ಫಾರ್ಮ್ ಅದು ಹಂಗ ಸುಮಾರು ಎಕ್ಸಾಮ್ಗಳನ್ನ ಬರೆದೆ ನಾನು. ಆ ಸ್ವಲ್ಪದ್ರಾಗ ನಾನು ಹೋಗ್ತಿತ್ತು. ಲಾಸ್ಟಿಗೆ ಒಂದು ಅಬಕಾರಿ ಇಲಾಖೆಯಲ್ಲಿ ಸತತ ಒಂದು ಐದಾರು ವರ್ಷಗಳ ಕಾಲ ನನ್ನ ಸತತ ಪರಿಶ್ರಮ. ಅದರಿಂದ ಹೇಳ್ಬೇಕಂದ್ರೆ ಅದೊಂದು ತಪಸ್ಸು ಅಂತಾನೆ ಹೇಳ್ಬೋದು. ಆ ಅಲ್ಲಿ ಐದಾರು ವರ್ಷಗಳ ಕಾಲ ಓದ್ಬಿಟ್ಟು ನಾನು ಸ- ಅಬಕಾರಿ ಇಲಾಖೆಯಲ್ಲಿ ಈಗ ನಿಮ್ಮ ಮುಂದೆ ನಿಂತಿದ್ದೀನಿ. ಇದಕ್ಕೆಲ್ಲ ಮುಖ್ಯ ಕಾರಣ ಯಾರಪ್ಪ ಅಂತಂದ್ರೆ ನನ್ನ ಸಪೋರ್ಟ್ ಸಿಸ್ಟಮ್, ಪವರ್ ಬ್ಯಾಂಕ್ ಅಂತ ಹೇಳ್ಬೋದು, ಅದು ನಮ್ಮ ತಂದೆಯವರು. ಅವ್ರು ಇಲ್ಲಪ್ಪ, ನಾನು ಬ್ಯಾಡ ಬಾ ಮಗಳ, ನೀನೇನು ಮದುವೆ ಮಾಡಿ ಕೊಡ್ತೀನಿ ಅಂತ ಅಂದಿದ್ರೆ ನಾನು ಈ ಸ- ಈಗ ಯೂನಿಫಾರ್ಮ್ ಹಾಕೊಂಡ ನಿಮ್ ಮುಂದೆ ನಿಂತಿರ್ಲಿಲ್ಲ. ಅವ್ರು ಎಷ್ಟು ಸಪೋರ್ಟಿವ್ ಆಗಿ ಅಂತಿದ್ರ ಅಂದ್ರ ನನಗ ಅವ್ರು ದಿನನಿತ್ಯ ನ್ಯೂಸ್ ಓದ್ತಾರ. ನ್ಯೂಸ್ ಓದ್ಬೇಕಾರ ಅದ್ರಾಗ ಏನಾರ ನನಗ್ ಇಂಪಾರ್ಟೆಂಟ್ ಅನ್ಸೋ ಮಾಹಿತಿಗಳು ಎಲ್ಲಾರ ಕಲೆ ಹಾಕಿ ಅವ್ರು ನನ್ ಕನ್ವರ್ಸೇಷನ್ ರಾತ್ರಿ ಹತ್ತು ಗಂಟೆಗೆ ದಿನಾಲು ಫೋನ್ ಮಾಡಿ ಅವ್ರು ನನಗ ಇದು ಬಂದತಿ, ಇದನ್ನ ನೆನ್ಪಿಟ್ಕೋ, ಇದನ್ನ ನೆನ್ ನೆನ್ಪಿಟ್ಕೋ, ಇದು ಓದು, ನೋಟ್ ಮಾಡ್ಕೋ ಅಂತ ಪ್ರತಿದಿನ ನಂಗೆ ಸಜೆಷನ್ ಮಾಡೋರು. ಅಷ್ಟು ಸಪೋರ್ಟಿವ್ ಆಗಿದ್ರು. ಆ, ಯಾಕಪ್ಪ ಒಬ್ಬ ಸಾಮಾನ್ಯ ರೈತನ ಮಗ ಮಗಳು ನಾನು, ಯಾಕ ಅಷ್ಟು ಸಪೋರ್ಟಿವ್ ಆಗಿ ನಿಂತಿದ್ರು. ಹಂಗಾಗಿ ಅಲ್ಲಿ ಆಲ್ಮೋಸ್ಟ್ ಇಲ್ಲಿ ಎಲ್ಲಾರು ರೈತ ಕುಟುಂಬದ ಮಕ್ಕಳೇ ಇದ್ದೀರಿ ನೀವು. ಆಗಿ ಈಗ ಹೆದರ್ಬಾರ್ದು, ಯಾವ್ದಕ್ಕೂ ಹೆದರ್ಬಾರ್ದು. ಯಾಕಂತಂದ್ರೆ ಒಂದು ರೈತನ ಪವರ್ ಏನಪ್ಪಾ ಅಂತಂದ್ರೆ, ನಮ್ ಲೈವ್ ಎಕ್ಸಾಂಪಲ್ ಕೊಡ್ತೇನೆ. ನಮ್ಮ ತಂದೆಯವರಿಗೆ ನಾವು ಆರ್ ಜನ ಮಕ್ಕಳು, ಆರು ಜನ ಇದೇ ಶಾಲೆಯಲ್ಲಿ ಓದಿವ್ರು ನಾವು. ಆರು ಜನ ಇದೇ ಶಾಲೆಯಲ್ಲಿ ಓದಿ ಒಬ್ಬೊಬ್ರು ಏನ್ ಗೊತ್ತಾ, ಮೆಡಿಕಲ್ ಫೀಲ್ಡ್ ಅಲ್ಲಿ ನಮ್ಮನ್ನ ಆರ್ಥೋಪೆಡಿಕ್ ಸರ್ಜನ್ ಇದ್ದಾರೆ ಬೆಳಗಾವಲ್ಲಿ, ವೇಣುಗೋಪಾಲ ಹಾಸ್ಪಿಟಲ್ ಅಂತ ಇದೆ, ವೇಣುಗ್ರಾಮ್ ಹಾಸ್ಪಿಟಲ್. ನಂತರ ನಮ್ಮ ಅಕ್ಕ ಟೀಚರ್, ಗೌರ್ಮೆಂಟ್ ಟೀಚರ್ ಆಗಿದ್ದಾರೆ, ಎಜುಕೇಶನ್ ಡಿಪಾರ್ಟ್ಮೆಂಟ್. ಅಂದ್ರೆ ನಂದು ಅಬಕಾರಿ ಇಲಾಖೆ, ಇನ್ನು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್. ತುಂಬಾ ಇಲ್ಲಿ ಆರು ಒಂದೊಂದು ಫೀಲ್ಡ್ ಅಲ್ಲಿ ಇದೀವಿ ನಾವು. ಅದು ಒಬ್ಬ ರೈತನ ತಾಕತ್ತು, ಯಾರು ರೈತನ ಹೀಯಾಳಿಸಿ ಮಾತಾಡೋದಲ್ಲ. ಹಾಗಾಗಿ ನಾವು ಎಲ್ಲರೂ ರೈತರ ಮಕ್ಕಳಾಗಿ ಒಂದೊಂದು ಉನ್ನತವಾದ ಹುದ್ದೆಗೆ ಹೋಗ್ಬೇಕು. ಆ, ಮತ್ತೊಬ್ಬ ಏನ್ ಪಾಲಕರು ಇಲ್ಲ, ಎಲ್ಲರೂ ಪಾಲಕರು ನೆರೆದಿದ್ದೀರಿ. ಪಾಲಕರಿಗೆ ಏನ್ ಹೇಳ್ಬೇಕಪ್ಪ ಅಂತಂದ್ರ, ನಮ್ಮ ನಾವೇನ ರೈತರ ಬಡವರ, ನಮ್ ಕೈಲಿ ಏನ್ ನಿಗ್ತೈತಿ ಅನ್ನೋದಿಲ್ಲ. ಎಲ್ಲರ ಜೀವನದಾಗ ಸಂಕಟ ಇರ್ತಾವ, ಹಸಿವು, ಈ ದುಃಖ, ಬಡತನ ಎಲ್ಲಾ ಇದ್ದದ. ಹಂಗಾಗಿ ನೀವು ನಿಮ್ ಮಕ್ಕಳಿಗೆ ಚೆನ್ನಾಗಿ ಓದಿಸ್ರಿ. ಆ, ಓದಿಸಿ ಅವರು ವಿದ್ಯಾವಂತರನ್ನಾಗಿ ಮಾಡಿ. ಇಲ್ಲಿ ಅಗದಿ ಟೀಚರ್ಸ್ ಅಂತೂ, ಸ್ಟಾಫ್ ಅಂತೂ ಬಹಳ ಆ, ಅದ್ಭುತವಾಗೈತಿ ಈಗ ಕೇಳಿದ ಮಟ್ಟಿಗೆ ನಾನು. ಅದಕ್ಕ ಅವ್ರ ಟೀಚರ್ ಮತ್ತೆ ಮಕ್ಕಳಿಗೆ ಹೇಳ್ಬೇಕಪ್ಪ ಅಂತಂದ್ರ, ಈಗ ಡೈಲಿ ಬರ್ತೀರಿ. ನಾನ್ ಕಲ್ತ ಇಬ್ರು ಟೀಚರ್ಸ್ ಇಲ್ಲಿ ಇದಾರ, ಗೋರ್ನಾಥ್ ಸರ್ ಮತ್ತು ಬಡಿಗರ್ ಸರ್. ಗೋರ್ನಾಥ್ ಸರ್ ಹೆಂಗಪ್ಪ ಅಂತಂದ್ರ, ಅವ್ರ ಮ್ಯಾಥ್ಸ್ ನಾನ್ ಫಸ್ಟ್ ಬಂದಾಗ ಅವ್ರು ಇಲ್ಲಿ ಫಸ್ಟ್ ಅಪಾಯಿಂಟ್ ಆಗಿ ಬಂದ್ರು. ಅವ್ರು ಇನ್ನೂರ್ಗೆ ಇಲ್ಲಿದ್ರ ಅವ್ರ ಮ್ಯಾಥ್ಸ್ ಹೆಂಗಪ್ಪ ಅಂತಂದ್ರ, ಆ ನಮ್ ಫೌಂಡೇಶನ್ ಹಾಕಿದ್ ನಾನ್ ಯಾವಾಗ್ಲೂ ಮ್ಯಾಥ್ಸ್ ಒಳಗೆ ಇದುವರೆಗೂ ಟಾಪರ್ ಇದ್ದೀನಿ ಅಂತ ಫೌಂಡೇಶನ್ ಹಾಕಿ ಕೊಟ್ಟಾರ ನಮ್ ಸರ್ ಅವ್ರು ನನಗೆ. ಆಮೇಲೆ ಬಡಿಗೇರ್ ಸರ್ ಹಿಂದಿ ಮಾತ್ರ ಸೂಪರ್ ಆಗಿ ಹೇಳ್ತಿದ್ರು. ಅವರು ಹಿಂದಿ ಹಿಂದಿ ಹೇಳ ಅಷ್ಟು ಚಂದಾಗಿ ಹೇಳ್ಕೊಟ್ಟಾರ ನಮಗ. ಇನ್ನು ಉಳಿದು ಈಗ ಬಾ ಹೆಂಗಂತಾರ, ಕಾಂಪಿಟೇಷನ್ ಹೆಂಗಾಗೈತಿ ಅಂತಂದ್ರ ಬಹಳ ಕಾಂಪಿಟೇಷನ್ ಐತಿ. ಅಂತ ಕಾಂಪಿಟೇಷನ್ ಒಳಗ ಟಿ ಇ ಟಿ ಪಾಸ್ ಆಗಿ, ಸಿ ಇ ಟಿ ಪಾಸ್ ಆಗಿ ಬಂದಂತ ಟೀಚರ್ಸ್ ನಿಮ್ಮಲ್ಲಿದಾರ. ಪ್ರೈವೇಟ್ ನಾಗ ಹಂಗಿರುದಿಲ್ಲ. ಅದಕ್ಕಾಗಿ ಅವ್ರು ಎಲ್ಲರೂ ಮಾರ್ಗದರ್ಶನ ಪಡ್ಕೊರು. ಒಂದ್ಸಲ ತಿಳಿಲಿಲ್ಲ ಅಂದ್ರೆ ಇನ್ನೊಂದ್ಸಲ ಕೇಳ್ರಿ, ಅವ್ರು ಯಾವತ್ತೂ ಇಲ್ಲ ಅನ್ನಂಗಿಲ್ಲ ನಿಮಗ. ಹಂಗಾಗಿ ಕೇಳಿ ತಿಳ್ಕೊಂಡ ಉ- ವಿದ್ಯಾಭ್ಯಾಸ ಮಾಡಿ. ದಿನಾಲು ಪಾಠಗಳನ್ನ ದಿನ ಓದ್ರಿ. ಅದನ್ನ ದಿನ ಓದಿ ಓದಿ ಕಂಠಪಾಠ ಮಾಡ್ರಿ. ಆಮೇಲೆ ಪೇರೆಂಟ್ಸ್ ಯಾರು ಒಂದ್ ರೂಪಾಯಿ ಎರಡ್ ರೂಪಾಯಿ ಮಕ್ಕಳಿಗೆ ಕೊಡ್ಬೇಡ್ರಿ ನೀವು. ಮಕ್ಕಳಿಗೆ ಯಾಕೆ ಕೊಡ್ತೀರಿ ಒಂದ್ ರೂಪಾಯಿ ಎರಡ್ ರೂಪಾಯಿ ಕೊಟ್ಟು? ಇಲ್ಲೆಲ್ಲ ಜಂಕ್ ಫುಡ್ ಜಂಕ್ ಫುಡ್ ತಿಂತಿದಾರ ಅವರು. ಜಂಕ್ ಫುಡ್ ತಿಂದ ಆರೋಗ್ಯ ಹಾಳಾಗ್ತೈತಿ. ಆ ಆರೋಗ್ಯ ಹಾಳ ಮಾಡುವ ಮಾಡುವಂತ ಇದು ಮಾಡಬೇಡ್ರಿ. ಹಿತ ಹಿತಮಿತವಾದ ಆಹಾರವನ್ನ ನಿಮ್ಮ ಮಕ್ಕಳಿಗೆ ರೂಢಿ ಮಾಡಿಸ್ರಿ. ಆಮೇಲೆ ಯೋಗ, ಧ್ಯಾನ, ಆ ದಿನ ವ್ಯಾಯಾಮಗಳನ್ನ ರೂಢಿಸ್ರಿ. ಅವರಿಗೆ ರೂಢಿಸುವುದರಿಂದ ಏನಾಗ್ತೈತಿ, ಅವರ ಪ್ರಾಮಾಣಿಕ ಅವರಲ್ಲಿ ವಿದ್ಯಾಭ್ಯಾಸಕ್ಕೆ ಅವ್ರ ಮನಸ್ಸನ್ನ ಕೇಂದ್ರೀಕರಿಸಿದಂಗ ಆಗ್ತೈತಿ ನೀವು. ಆ ಆಮೇಲೆ ಪಾಲಕರಿಗೆ ಇನ್ನೊಂದು ಏನ್ ಹೇಳೋದಪ್ಪ ಅಂತಂದ್ರೆ, ಬರೇ ಟೀಚರ್ಸ್ ಮ್ಯಾಗ ಬಿಟ್ಟು ಬಿಡ್ಬೇಡ್ರಿ ನೀವು. ಟೀಚರ್ಸ್ ಒಂದ್ ಕೈಲಿ ಚಪ್ಪಾಳೆ ಆಗಕ್ ಸಾಧ್ಯ ಇಲ್ಲ. ನೀವು ದಿನಾಲು ಮನ್ಯಾಗ ಒಂದ್ ತಾಸರ ಮಕ್ಕಳಿಗೆ ಸಲುವಾಗಿ, ಓದಿನ ವಿದ್ಯಾಭ್ಯಾಸ ಸಲುವಾಗಿ ತೆಗೆದಿಡ್ರಿ. ಆ, ಅಂದಾಗ ಮಾತ್ರ ನಿಮ್ಮ ಮಕ್ಕಳ ಉನ್ನತ ವಿದ್ಯಾಭ್ಯಾಸ ಚೆನ್ನಾಗಿ ಕಲಿತು ಉನ್ನತವಾದ ಹುದ್ದೆಗಳನ್ನ ಏರ್ತಾರ. ಈ ದೇಶದ ಸೇವೆ ಮಾಡಾಕ ಅವ್ರಿಗೆ ಅನುಕೂಲ ಆಗ್ತೈತಿ. ಆಮೇಲೆ ಇಲ್ಲಿ ನಾನು ಕಲ್ತಂತ ಶಾಲೆ ಅವಾಗ ಸ್ವಲ್ಪ ಅಷ್ಟು ಮಟ್ಟಿಗೆ ಇದು ಇರ್ಲಿಲ್ಲ. ಈಗಂತೂ ಎಲ್ಲ ಚೆನ್ನಾಗಾಗೈತೆ. ಹಂಗಾಗಿ ನೀವು ಎಲ್ಲರೂ ಆ, ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಶಾಲೆಗೆ ಬಂದು ಎಲ್ಲರೂ ವಿದ್ಯಾಭ್ಯಾಸವನ್ನ ಸ- ಸರಿಯಾಗಿ ಮಾಡ್ರಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ. ಮುಕ್ತಾಯಗೊಳಿಸ್ತೇನೆ. Thank you very much. Jai Hind, Jai Karnataka.